ಬರ್ತಾ ಇದೆ.
ಸಾರ್ವಜನಿಕ ವಲಯಗಳಲ್ಲಿ ಚರ್ಚೆ ಆಗ್ತಾ ಇದೆ.
ಯಾಕಂತಂದ್ರೆ ಈಗ ಎಸ್ I ಆದಂತ ಸಂದರ್ಭದಲ್ಲಿ ಅವರ ಹಿಡಿತದಲ್ಲಿರುತ್ತೆ ಪೊಲೀಸ್ ಠಾಣೆ, ಅವ್ರು ಹೇಳ್ದಂಗೆ ಕೇಳಬೇಕಾಗತ್ತೆ.
ಹೌದು.
ಅಲ್ಲಿರುವಂತಹ ಸಿಬ್ಬಂದಿಗಳು ಏನಾದ್ರೂ ಈ ರೀತಿಯಾಗಿ ಮಾಡಿಸ್ಬಿಟ್ರ ಆಕೆನ ಮುಂದೆ ಬಿಟ್ಬಿಟ್ಟು ಅನ್ನುವಂಥ ಪ್ರಶ್ನೆ ಇಲ್ಲಿ ಸಹಜವಾಗಿ ಈಗ ಮೂಡ್ತಾ ಇರುವಂತದ್ದು.
ಹ್ಮ್
ಯಾಕಂತಂದ್ರೆ ಕಾರಣದ ಕೈಗೋಡೆ ಕೈವಾಡಗಳು ಯಾರಿದ್ದಾರೆ ಈ ಒಂದು ಪ್ರಕರಣದ ಹಿಂದೆ?
ಹ್ಮ್ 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 ಎಸ್, ಈ ರೀತಿಯಾಗಿ ಆಗುತ್ತೆ. ಸೊ ಈಗ ಮತ್ತೊಂದು ಕಡೆ ಈಗ ಯುವತಿಗೆ ಮದುವೆ ಆಗುವುದಾಗಿ ನಂಬಿಸಿ ಏನೇನೋ ಹೇಳಿದಾರಲ್ಲ, ಅದರ ಕುರಿತಾಗಿ ಒಂದಿಷ್ಟು ಅಪ್ಡೇಟ್ ಇದೆ.
ಎಸ್, ಯುವತಿಗೆ ಮದುವೆ ಆಗುವುದಾಗಿ ನಂಬಿಸಿ ಮೋಸ ಮಾಡಿದ್ದಾರೆ ಡಿಜೆಹಳ್ಳಿ ಠಾಣೆಯ ಇನ್ಸ್ಪೆಕ್ಟರ್ ಮತ್ತು ಎಎಸ್ಐ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಬಿಎನ್ಎಸ್ ಸಿಕ್ಸ್ಟಿ ನೈನ್ ಎಪ್ಪತ್ತೈದು ಒಂದು seventy five two three fifty one two ಕಾಯ್ದೆ ಅಡಿ ಕೇಸ್ ಕೂಡ ದಾಖಲಾಗಿದೆ. ಬ್ಯೂಟಿ ಚಾಟಿಂಗ್ಗೆ ಮರುಳಾಗಿ ಪೋಲಿ ಆಗಿದ್ದಾನೆ ಪೊಲೀಸಪ್ಪ. ಪೊಲೀಸಪ್ಪನ ಲವ್ ಬಲೆಗೆ ಬಿದ್ದಂತಹ ಬ್ಯೂಟಿಷಿಯನ್ ಬೇಬಿ ಅಲ್ಪಸಂಖ್ಯಾತ ಮಹಿಳೆಗೆ ಮದುವೆ ಆಗುವುದಾಗಿ ನಂಬಿಸಿ ಮೋಸ ಮಾಡಿಬಿಟ್ಟಿದ್ದಾನೆ. ಡಿಜೆಹಳ್ಳಿ ಠಾಣೆಯ ಇನ್ಸ್ಪೆಕ್ಟರ್ ಮತ್ತು ಎಎಸ್ಐ ವಿರುದ್ಧ ಎಫ್ಐಆರ್ ಕೂಡ ಈಗಾಗಲೇ ದಾಖಲಾಗಿದೆ. B N S sixty nine seventy five one seventy five two ಹಾಗೆ ತ್ರೀ ಫಿಫ್ಟಿ ಒನ್ ಟು ಈ ಕಾಯ್ದೆ ಅಡಿ ಈಗಾಗಲೇ ಕೇಸನ್ನ ಕೂಡ ಎಸ್
ಎಸ್, ದಾಖಲಾಗಿದೆ. ಈಗ ಈ ಕೇಸ್ ದಾಖಲಾದಂತ ಸಂದರ್ಭದಲ್ಲಿ ಸಹಜವಾಗಿ ತನಿಖೆ ಮಾಡಬೇಕಾಗಿರುವಂಥದ್ದು ಅಧಿಕಾರಿಗಳದು. ಯಾವ ರೀತಿಯಾಗಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾರೆ, ಹಿರಿಯ ಅಧಿಕಾರಿಗಳು ಯಾವ ರೀತಿಯಾಗಿ ರೆಸ್ಪಾನ್ಸ್ ಅನ್ನ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೌದಪ್ಪ, ಈ ಒಂದು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹೆಸರನ್ನ ಮಾಡ್ತಾ ಇರುವಂಥದ್ದು, ದೊಡ್ಡ ಮಟ್ಟದಲ್ಲಿ ಹೆಸರನ್ನ ಹಾಳು ಮಾಡುವಂತ ಕೆಲಸ ಆಗ್ತಾ ಇದೆಯಲ್ಲ ನಿಮ್ಮ ಇಲಾಖೆ ವಿರುದ್ಧ. ಹಾಗಾದ್ರೆ ಅಲ್ಲಿರುವಂತ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಏನ್ ಕತೆ ಹಾಗಾದ್ರೆ?
ಹ್ಮ್ ಯಾರು ಎಚ್ಚೆತ್ಕೊಳ್ತಾ ಇಲ್ವಾ, ಯಾರು ಗಮನ ಹರಿಸ್ತಾ ಇಲ್ವಾ?
ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತ ಇಲಾಖೆಯ ಸಚಿವರು ಏನ್ ಮಾಡ್ತಾ ಇದ್ದಾರೆ? ಆ ಸಚಿವರಿಗೆ ಗಮನಕ್ಕೆ ಬರ್ತಾ ಇಲ್ವಾ? ಹಾಗಾದ್ರೆ ಸಚಿವರು ಏನ್ ಮಾಡ್ತಾ ಇದ್ದಾರೆ, ನಮ್ಮ ಇಲಾಖೆಯಲ್ಲಿ ಏನಾಗ್ತಾ ಇದೆ ಗಮನ ಹರಿಸ್ತಾ ಇಲ್ವಾ? ಸಬ್ ಇನ್ಸ್ಪೆಕ್ಟರು ಇನ್ಸ್ಪೆಕ್ಟರು ಆ ತಮ್ಮ ಇಲಾಖೆಯಲ್ಲಿರುವಂತ ಪೇದೆನೋ ಏನ್ ಮಾಡ್ತಾ ಇದ್ದಾರೆ ಅಂತ ಸಚಿವರಿಗೆ ಗೊತ್ತಾಗ್ತಾ ಇಲ್ವಾ? ಹಾಗಾದ್ರೆ ನೋಡ್ರಿ ಸಚಿವರೇ, ಒಂದಿಷ್ಟು ಕಣ್ಣು ತೆರೆದು ನೋಡಿ. ಬರೀ ಕೇವಲ ನಮಗೆ ಗೊತ್ತಿಲ್ಲ, ಇನ್ನು ಮಾಹಿತಿ ಬರಬೇಕು, ನನಗೆ ಹಂಗ ಬರಬೇಕು, ನನಗೆ ಹಿಂಗ್ ಬರಬೇಕು ಅಂತ ಹೇಳ್ತಿರಲ್ಲ, ಅದಕ್ಕಿಂತ ಮುಂಚೆ ನಮ್ಮ ಇಲಾಖೆ ಕರೆಕ್ಟ್ ಆಗಿದೆಯಾ ಅಂತ ನೋಡ್ಕೊಳ್ಳಿ ಒಂದ್ಸರಿ. ನಿಮ್ಮ ಇಲಾಖೆ ಮೇಲೆ ಸಾಲು ಸಾಲು ಆರೋಪಗಳು ಬರ್ತಾ ಇದೆ. ಇದು ಮಾತ್ರ ಅಲ್ಲ, ಇನ್ನು ಟ್ರಾಫಿಕ್ ಪೊಲೀಸರ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ನಡು ರಸ್ತೆಯಲ್ಲಿ ಕಪಾಳ ಮೋಕ್ಷ ಮಾಡ್ತಾ ಇದ್ದಾರೆ, ಅದು ಕೂಡ ಗಮನಿಸಬೇಕಾಗಿರುವಂಥದ್ದು.
ಹೌದು.
ಸೊ ಈ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರ್ಬೇಕಾದಾಗ ಸಚಿವರು ಗಮನ ಹರಿಸ್ಬೇಕು. ಈ ರೀತಿಯಾಗಿ ಒಂದಿಷ್ಟು ಪ್ರಕರಣ ಬೆಳಕಿಗೆ ಬಂದಂತಂದ್ರೆ ಎಲ್ಲೂ ಕೂಡ ಒಂದು ಹೇಳಿಕೆ ಕೊಟ್ಟಿಲ್ಲ ದೀಪಾ ಇಲ್ಲಿವರೆಗೂ ಕೂಡ.
ಹ್ಮ್ ಹೌದು ಹೌದು, ಇನ್ನುವರೆಗೂ ಕೂಡ ರಿಯಾಕ್ಟೇ ಮಾಡಿಲ್ಲ.
ಈ ರೀತಿಯಾಗಿ ರಿಯಾಕ್ಟೇ ಮಾಡಿಲ್ಲ.
ನಾವು ಇವತ್ ಮಾಡ್ತಾರೆ ನಾಳೆ ಮಾಡ್ತಾರೆ ಅಂತ.
ಇವತ್ ಮಾಡ್ತಾರೆ, ಏನಾಗಿದೆ ಏನ್ ಕತೆ ಅಂತ ನೋಡ್ತಾ ಹೋದಾಗ ಯಾವುದೇ ರೀತಿಯಾದಂಥ ಪರಿಸ್ಥಿತಿ ಇಲ್ಲ ಇಲ್ಲಿ.
ಹ್ಮ್ ಹೌದು.
ಬರೀ ಬಾಯಿ ಮಾತುಗಳು, ಮಾಡ್ತೀವಿ, ಹಂಗ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ. ಈಗಾದ್ರೂ ಎಫ್ ಐ ಆರ್ ದಾಖಲಾಗಿದೆ ಸ್ವಾಮಿ, ಈಗಲಾದ್ರೂ ಎಫ್ ಐ ಆರ್ ದಾಖಲಾಗಿದೆ.
ಎಸ್,
ಹಾಗಾದ್ರೆ ಆ ಸಂತ್ರಸ್ತೆಗೆ ನ್ಯಾಯ ಸಿಗುತ್ತಾ? ಹಾಗಾದ್ರೆ ನ್ಯಾಯ ಸಿಗುತ್ತಾ? ಎಫ್ ಐ ಆರ್ ದಾಖಲು ಮಾಡಿಸ್ಕೊಂಡು ಸುಮ್ಮನೆ ನೀವು ಕೂತ್ಕೊಂಡ್ಬಿಟ್ರೆ ಸಸ್ಪೆಂಡ್ ಯಾವಾಗ ಅಂತ ಜನ ಕೇಳ್ತಾ ಇದ್ದಾರೆ, ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದೇ ಜಾಗದಲ್ಲಿ ಬೇರೆ ಯಾವುದಾದ್ರೂ ಸಾರ್ವಜನಿಕ ವ್ಯಕ್ತಿ ಆಗಿದ್ರೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾ ಇದ್ರಿ ನೀವು?
ಯಾವ ಒದ್ದು ಒಳಗೆ ಹಾಕ್ಬಿಡ್ತಿದ್ರು ಎಷ್ಟೊತ್ತಿಗೆ, ಯಾರೂ ಕೂಡ ಕೇಳ್ತಾ ಇರ್ಲಿಲ್ಲ ಇವರು.
ಒಳಗೆ ಹಾಕ್ತಾ ಇದ್ರು. ಹೌದು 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 ಆಬ್ವಿಯಸ್ಲಿ
ಮಾನ ಮರ್ಯಾದೆ ತೆಗೆದು ಬಿಡ್ತಿದ್ರು. ಅರೆ ಹಿಂಗ್ ಮಾಡ್ಬಿಟ್ಟ, ಹಿಂಗ್ ಮಾಡ್ಬಿಟ್ಟ, ಹಿಂಗ್ ಮಾಡ್ಬಿಟ್ಟ, ಇದೇ ನಿಮ್ಮ ಪೊಲೀಸ್ ಇಲಾಖೆ ಮೇಲೆ ಈ ರೀತಿಯಾಗಿ ಆರೋಪ ಬಂದಿದೆಯಲ್ಲ, ಇದಕ್ಕೆ ಯಾರು ಹೊಣೆಗಾರರು ಹಾಗಾದ್ರೆ? ನಾವಾ, ನೀವಾ? ನೀವು ಮಾಡ್ಕೊಂಡಿರುವಂತ ಕರ್ಮ ಅದು. ಹ್ಮ್ ಯಾರೋ ಸಂಸಾರಸ್ಥ ಹೆಣ್ಮಕ್ಳು ಒಂದು ಕಡೆ ಈ ರೀತಿಯಾಗಿ ಮಾಡೋದಿಲ್ಲ, ಮತ್ತೊಂದು ಕಡೆ ತಮ್ಮ ಮದುವೆ ಆಗಿದೆ, ಮಕ್ಕಳಿದ್ದಾರೆ, ಸೊ ಸಂಬಂಧಿಕರಲ್ಲಿ ಮನೆ ಹಾಳಾಗೋಯ್ತಲ್ಲ.
ಮಕ್ಕಳಿದ್ದಾರೆ, ಹೇಗಿರ್ಬೇಕನ್ನುವಂತಹ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ವಾ?
ಈಗ ಎಲ್ಲರ ಮುಖ ನಾವು ನಂಬ್ಕೊಂಡಿದ್ವಿ, ಸುನಿಲ್ ಒಳ್ಳೆ ವ್ಯಕ್ತಿಯಪ್ಪ, ಬಹಳ ಅದ್ಭುತವಾದಂತ ವ್ಯಕ್ತಿ, ಆ ರೀತಿ ವ್ಯಕ್ತಿ, ಈ ರೀತಿ ಅಂತ ವ್ಯಕ್ತಿ ನಿಮ್ಮ ಸಂಬಂಧಿಕರು ಕೂಡ ನಂಬ್ಕೊಂಡ್ಬಿಟ್ಟಿದ್ರಲ್ಲ.
ಹ್ಮ್
ನಿಮ್ಮ ಹೆಂಡತಿ ಮನೆ ಕಡೆಯವರು, ನಿಮ್ಮ ಅಪ್ಪನ ಮನೆ ಕಡೆಯವರು ಎಲ್ಲರೂ ಕೂಡ ಇದೀಗ ಚೀತು ಅನ್ನುವಂತ ಆಗಿಬಿಡ್ತಲ್ಲಪ್ಪ, ಮಾನ ಮರ್ಯಾದೆ ಹೋಗ್ಬಿಡ್ತಲ್ಲ. ಈಗ ಯಾರೀ ಹೊಣೆಗಾರರು ಅದಕ್ಕೆ? ನೀವು ಮಾಡ್ಕೊಂಡಿರುವಂಥದ್ದು ಇದೆಲ್ಲವೂ ಕೂಡ. ಯಾಕೆ ಬೇಕಾಗಿತ್ತು ಸ್ವಾಮಿ ಈ ಸವಾಸ?
ಹೌದು,
ಯಾರಿಗೆ ಬೇಕಾಗಿತ್ತು ನಿಮಗೆ? ಚೆನ್ನಾಗಿ ಒಂದಿಷ್ಟು ನಿಮ್ಮ ಸಂಸಾರ ನಡೀತಾ ಇತ್ತು, ಹೆಂಡತಿ ಮಕ್ಕಳು ಇದ್ರು, ಚೆನ್ನಾಗಿ ಸಂಸಾರ ಆಗ್ತಾ ಇತ್ತು. ಅದು ಯಾವ ಆಸೆನೋ ಏನ್ ಕಥೆನೋ ಅದೆಲ್ಲವೂ ಕೂಡ ಒಂದು ಕಡೆ ಬಹಿರಂಗ ಆಗ್ಬೇಕಾಗಿದೆ. ಬರೀ ಎಫ್ ಐ ಆರ್ ದಾಖಲಾದ್ರೆ ಅಲ್ಲ ಸ್ವಾಮಿ, ಅವರ ವಿರುದ್ಧ ತನಿಖೆ ಆಗಬೇಕು.
ತನಿಖೆ ಆಗ್ಬೇಕು.
ನಿಜವಾಗ್ಲೂ ತಪ್ಪು ಮಾಡಿದಾರಾ ಅಥವಾ ಇಲ್ವಾ ಅದು ಕೂಡ ತನಿಖೆ ಆಗಬೇಕು. ಮತ್ತೊಂದು ಕಡೆ ಸಸ್ಪೆಂಡ್ ಆಗ್ಬೇಕು ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡ್ರಿ, ಬೇರೆಯವರಾಗಿದ್ರೆ ಎಷ್ಟೊತ್ತಿಗೆ ಏನ್ ಮಾಡ್ತಿದ್ರು ಅಂತ ಕರ್ಮ ಗೊತ್ತಿದೆ ನಮಗೆ. ಅವರವರ ಇಲಾಖೆ ಅಂತಂದ್ರೆ ಸುಮ್ಮನೆ ಮುಚ್ಕೊಂಡು ಕೂತ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಾರೆ. ಬೇಕಾ ಇದೆಲ್ಲ? ನಿಮ್ಮದೇ ಇಲಾಖೆ ವ್ಯಕ್ತಿಗಳ ಈ ರೀತಿಯಾಗಿ ಮಾಡ್ತಾ ಹೋದ್ರೆ ಯಾರಿಗ್ರಿ ಸಮಾಜದಲ್ಲಿ ಏನ್ರಿ ಸಂದೇಶ ಕೊಡ್ತೀರಾ ನಿಮ್ಮ ಇಲಾಖೆಯಿಂದ?
ಎಸ್, ಈಗಾಗಲೇ ನೋಡಿ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ಕೂಡ ಎತ್ತಲಾಗ್ತಾ ಇದೆ. ಒಬ್ಬ ಎಸ್ ಐ ಆದವರು ಈ ರೀತಿಯಾಗಿ ಮಾಡಿದಂಥ ಸಂದರ್ಭದಲ್ಲಿ ಅವರನ್ನ ಮತ್ತೆ ಬರೀ ಎಫ್ ಐ ಆರ್ ಹಾಕ್ಬಿಟ್ಬಿಟ್ರೆ ಮುಗಿದೋಯ್ತಾ, ಯಾವಾಗ ವಜಾ ಮಾಡ್ತೀರಾ ಅಂತ ಕೂಡ ಕೇಳ್ತಿದ್ದಾರೆ.
ಹೌದು. ಹ್ಮ್
ಈ ರೀತಿಯಾದಂತಹ ಅನ್ಯಾಯ ಆಗಿದೆ ಸಂತ್ರಸ್ತೆಗೆ, ಆ ಅವರನ್ನ ಇನ್ನೂವರೆಗೂ ಕೂಡ ಇಟ್ಕೊಂಡಿದಾರಲ್ಲ, ನಿಜಕ್ಕೂ ಸರ್ಕಾರಕ್ಕೆ ಉಗಿದುಪ್ಪಾಗ್ತಿದ್ದಾರೆ.
ಹ್ಮ್ ಹ್ಮ್ ಹೌದು. ಎಸ್ ಎಸ್ ಅದು ಕುರಿತಾಗಿ ಮತ್ತೊಂದಿಷ್ಟು ಅಪ್ಡೇಟ್ ಇದೆ, ಅದು ಕೂಡ ಗಮನಿಸ್ತಾ ಹೋಗೋಣ.
ಡಿಜೆಹಳ್ಳಿ ಠಾಣೆಯ ಇನ್ಸ್ಪೆಕ್ಟರ್ ಅಮಾನತು ಯಾವಾಗ ಇನ್ನೂವರೆಗೂ ಕೂಡ ಸಸ್ಪೆಂಡ್ ಆಗಿಲ್ಲ. ಇನ್ಸ್ಪೆಕ್ಟರ್ ಸುನೀಲ್ ಮೇಲೆ ಎಫ್ಐಆರ್ ಹಾಕಿ ಸೈಲೆಂಟ್ ಆಗುತ್ತಾ ಇಲಾಖೆ? ನ್ಯಾಯ ಕೇಳಲು ಹೋದ ಯುವತಿಗೆ ಇದೆಂತ ಅನ್ಯಾಯ? ಇನ್ಸ್ಪೆಕ್ಟರ್ ಸುನೀಲ್ ಮೇಲೆ ಇಲಾಖೆಯ ಮುಂದಿನ ಕ್ರಮ ಏನು, ಯಾವ ರೀತಿ ಕ್ರಮವನ್ನ ಕೈಗೊಳ್ಳುತ್ತಾರೆ? ಒಂದು ವೇಳೆ ಏನಾದ್ರೂ ಅವ್ರು ಮಾಡಿರುವಂತಹ ತಪ್ಪು ಪ್ರೂವ್ ಆಗ್ಬಿಟ್ರೆ, ಸಾಬೀತಾಗ್ಬಿಟ್ರೆ ಪೊಲೀಸಪ್ಪನ ವಿರುದ್ಧ ಕ್ರಮಕ್ಕೆ ಯಾಕೆ ಈ ರೀತಿಯಾದಂತಹ ಹಿಂಡೇಟು? ಈಗಾಗಲೇ ಸಿಕ್ಕಾಪಟ್ಟೆ ಎವಿಡೆನ್ಸ್ಗಳ ಕೂಡ ಸಿಕ್ಬಿಟ್ಟಿದಾವೆ ಇಲಾಖೆಯಿಂದ. ಇನ್ಸ್ಪೆಕ್ಟರ್ ಸುನೀಲ್ ಅಮಾನತಿಗೆ ಇನ್ನೆಷ್ಟು ದಿನ? ಪೊಲೀಸ್ ಇಲಾಖೆಯಿಂದ ಇನ್ಸ್ಪೆಕ್ಟರ್ ವಿರುದ್ಧ ಕ್ರಮಕ್ಕೆ ಯಾಕೆ ಮೀನಾಮೇಷವನ್ನ ಎಣಿಸ್ತಿದ್ದಾರೆ?
ಹ್ಮ್
ಈಗಾಗಲೇ ಸಿಕ್ಕಾಪಟ್ಟೆ ಅವ್ರು ಮಾಡಿರುವಂತಹ ಟೆಕ್ಸ್ಟ್ಗಳನ್ನ ನಾವು ಗಮನಿಸಿದ್ವಿ, ಎಲ್ಲ ಇದೆ, ಮುಂದೆ ಪ್ರೂಫ್ ಇದೆ.
ಹೌದು, ಚಾರ್ಟ್ ಇದೆ, ಎಲ್ಲ ಇದೆ, ಮನೆ ಮಾಡಿ ಕೊಡ್ತೀನಿ ಅನ್ನುವಂಥ ಒಂದು ಮೆಸೇಜ್ ಇದೆ, ಇನ್ನು ಭರವಸೆ ಕೊಟ್ಟಿದ್ದು ಚಿನ್ನ ಚಿನ್ನಿ ಅದು ಮುತ್ತು ಬಂಗಾರ ಅನ್ನುವಂಥದ್ದು ಎಲ್ಲ ಇದೆ.
ಹೌದು, ಹಾ
ಅದೆಲ್ಲವೂ ಕೂಡ ಇಟ್ಕೊಂಡು ಒಂದ್ ಕಡೆ ಪ್ರೂಫ್ ಸಿಕ್ಕಿದೆ, ಎಫ್ ಐ ಆರ್ ದಾಖಲಾಗಿದೆ.
ಹ್ಮ್
ಅದ ಆಧಾರದ ಮೇಲೆ ಒಂದ್ ಕಡೆ ಎಫ್ ಐ ಆರ್ ದಾಖಲಾಗಿರುತ್ತೆ, ಸಂತ್ರಸ್ತೆ ಹೇಳಿಕೆ ಮೇಲೆ ಆಧಾರದ ಮೇಲೆ ಎಫ್ ಐ ಆರ್ ದಾಖಲಾಗಿರುತ್ತೆ. ಆದರೆ ಡಿ ಜೆ ಹಳ್ಳಿ ಠಾಣೆ ಇನ್ಸ್ಪೆಕ್ಟರ್ ಅಮಾನತು ಯಾವಾಗ ಅನ್ನುವಂಥ ಪ್ರಶ್ನೆ.
ಹೌದು,
ಯಾವಾಗ ಸ್ವಾಮಿ? ಹಾಗಾದ್ರೆ ನೋಡಿ, ಎಫ್ ಐ ಆರ್ ಹಾಕಿಸ್ಕೊಂಡು ನೀವು ಸೈಲೆಂಟ್ ಆಗಿ ಕೂತ್ಕೊಂಡ್ಬಿಟ್ರೆ ನೋಡಿ, ನ್ಯಾಯ ಕೇಳಲು ಹೋದ ಯುವತಿಗೆ ಇದೆಂತ ಅನ್ಯಾಯ ಆಯ್ತ್ರಿ? ನ್ಯಾಯ ಕೇಳಲು ಯಾರು ನಿಮ್ಮ ಮನೆ ಬಾಗಿಲಿಗೆ ಬರ್ಲೇಕೆ ಹೋಗ್ಬಾರ್ದ? ಯಾರೂ ಕೂಡ ನಿಮ್ಮ ಠಾಣೆ ಮೆಟ್ಲು ಹತ್ತಲೇಬಾರ್ದ? ಸೊ ಯಾರ್ಯಾರು ಠಾಣೆಗೆ ಹತ್ತಾರೆ ಇದೇ ರೀತಿಯಾಗಿ ಮಾಡ್ಬಿಡ್ತೀರಾ ನೀವು? ಅಂದ್ರೆ ಹೆಣ್ಮಕ್ಳು ಠಾಣೆಗೆ ಹತ್ತಲೇಬಾರ್ದ? ಸಿಂಗಲ್ ಆಗಿರುವಂತ ಹೆಣ್ಣು ಮಕ್ಕಳು ಏನಾದ್ರೂ ಬಂದ್ರೆ ಇದೇ ರೀತಿಯಾಗಿ ನೀವು ಮುಂದುವರ್ಸ್ಕೊಂಡು ಹೋಗ್ತೀರಾ?
ಬಡದು ಬಾಯಿಗೆ ಹಾಕೊಳ್ತಾರೆ ಅಷ್ಟೆ.
ನಿಮ್ಮ ಕ್ಯಾರೆಕ್ಟರ್ ಅನ್ನ ಸಂಪೂರ್ಣವಾಗಿ ಗೊತ್ತಾಗುತ್ತೆ ಸ್ವಾಮಿ, ನೀವು ಯಾವ ರೀತಿಯಾಗಿದ್ದೀರಾ. ಇಲಾಖೆಗೆ ಬಂದಂತ ಸಂದರ್ಭದಲ್ಲಿ ಎಷ್ಟು ಕಷ್ಟಪಟ್ಟು ಬಂದಿಲ್ಲ ನೀವು. ಹಾಗಾದ್ರೆ ಆ ಈ ಇಲಾಖೆ ಈ ಕಾಕಿ ಮೈ ಮೇಲೆ ಹಾಕೊಳ್ಬೇಕು ಅಂತಂದ್ರೆ ಎಷ್ಟು ಕಷ್ಟಪಟ್ಟಿಲ್ಲ ನೀವು, ಅದೆಷ್ಟು ಹಗಲು ರಾತ್ರಿ ಓದಿಲ್ಲ ನೀವು. ಈ ಓದದಂತ ಸಂದರ್ಭದಲ್ಲಿ ಹೌದಪ್ಪ, ನಾನು ಸಮಾಜಕ್ಕೆ ಒಬ್ಬ ಒಳ್ಳೆ ಅಧಿಕಾರಿಯಾಗಿ ತೋರಿಸ್ಕೋಬೇಕಾಗಿತ್ತು, ಸಮಾಜಕ್ಕೆ ನಾನು ಬಹಳ ಅದ್ಭುತವಾದಂಥ ವ್ಯಕ್ತಿಯಾಗಿ ತೋರಿಸ್ಕೊಳ್ಬೇಕಾಗಿತ್ತು, ನಾನು ಯುವಕ ಯುವತಿಯರಿಗೆ ರೋಲ್ ಮಾಡಲ್ ಆಗ್ಬೇಕಾಗಿತ್ತು.
ಹ್ಮ್ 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 ಹೌದು,
ಎಲ್ಲೇ ಆದ್ರೆ ಸ್ವಾಮಿ, ಅರೇ ಡಿ ಜೆ ಹಳ್ಳಿ ಇನ್ಸ್ಪೆಕ್ಟರ್ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನೋಡಿ, ಠಾಣೆಯ ಇನ್ಸ್ಪೆಕ್ಟರು, ಹಾ ಅದು ಯಾವುದೋ ಹದಿನಾರು ವರ್ಷನೋ ಇಪ್ಪತ್ತಾರು ವರ್ಷನೋ ಮೂವತ್ತಾರು ವರ್ಷನೋ ಇವ್ರು ಮಾಡೋದಿಲ್ವಾ ಟೆಕ್ಸ್ಟು, ಈ ಲವರ್ಸ್ಗಳು ಮಾಡ್ತಾರಲ್ಲ ಆ ರೀತಿ ಮಾಡ್ಕೊಂಡಿದ್ದಾರೆ.
ಅದು ಕೀಳು ಮಟ್ಟದಲ್ಲಿ ಆ ರೀತಿಯಾಗಿ ಟೆಕ್ಸ್ಟ್ ಮಾಡಿರೋದು. ಹಾ, ಈಗ ಲವ್ ಸ್ಟಾರ್ಟ್ ಮಾಡಿರ್ತಾರ, ಹಾ ಆ ರೀತಿ. ಹೌದು,
ಚಿನ್ನ ಚಿನ್ನಿ, ಕಾಫಿ ಆಯ್ತಾ, ತಿಂಡಿ ಆಯ್ತಾ, ಗುಡ್ ಮಾರ್ನಿಂಗು, ಗುಡ್ ನೈಟು.
ಅಂದ್ರೆ ಏನೇನಾಗುತ್ತೆ ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇದ್ದ, ಅಪ್ಡೇಟ್ ಕೊಡೋನು.
ಹಾ ಎಸ್ ಹಾ
ಹಾಗಾದ್ರೆ ಆಕೆ ಕೇಳಿದ್ದೆಲ್ಲ ಮಾಡ್ಕೊಡ್ಬೇಕಾಗಿತ್ತಲ್ವಾ?
ಹೌದು. ಈಗ ಮನೆ ಮಾಡಿಕೊಡ್ತೀನಿ ಅಂತ ಭರವಸೆ ಕೊಟ್ರು, ಮನೆ ಹುಡುಕಾಡ್ಕೊಡು ಹೋಗಿದ್ರು.
ಹ್ಮ್ ಹೌದು.
ನೋಡಿ ಸಿಕ್ಸ್ಟೀನ್ ಕೆ ಲೆವೆನ್ ಕೆ ಹಂಗೆ ಹಿಂಗೆ ನೋಡಿ ಆಸ್ವಾಸನೆ ಕೊಟ್ಟು.
ಹ್ಮ್ ಅಂದ್ರೆ ಬರೀ ಆತ ಅಲ್ಲಿ ಇದನ್ನ ಹೇಳ್ ನೆಪ ಹೇಳ್ತಾ ಇದ್ರು. ಹಾ, ಬರೀ ಆಕೆಗೆ ಮನೆ ಹುಡ್ಕೊಂಡ್ ಬಾ, ಪ್ರೈವಸಿ ಅಂತ ಹೇಳ್ಬಿಡೋದು ಸುಮ್ನೆ.
ಹಾ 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 ಪ್ರೈವೇಸಿ ಚೆನ್ನಾಗಿದೆಯಾ, ಕಾರ್ ನಿಲ್ಸಕ್ಕೆ ಅಲ್ಲಿ ಜಾಗ ಇದೆಯಾ, ಬೇರೆ ಪ್ರೈವೇಸಿ ಇದೆಯಾ, ಯಾರಾದರೂ ಬರ್ತಾರಾ, ಹಿಂಗ್ ಬರ್ತಾರಾ ಹಂಗ್ ಬರ್ತಾರಾ, ಈ ರೀತಿಯಾದಂಥ ಪ್ರಶ್ನೆಗಳನ್ನ ಸಿಕ್ಕಾಪಟ್ಟೆ ಚಾಟ್ ಮಾಡಿದ್ರಲ್ಲ ಸ್ವಾಮಿ.
ಏನೇ ಕೇಳಿದಾಗ ಬರೀ ಪ್ರೈವಸಿ. ಹಾ ಹ್ಮ್
ಆ ಚಾಟ್ಗಳು ಇದೀಗ ನೋಡ್ತಾ ಹೋದಾಗ ಅರೆ ಏನಪ್ಪಾ ಇದು, ಇವರು ಡ್ಯೂಟಿನೇ ಮಾಡಿಲ್ಲ, ಬರೀ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದೇ ಕೆಲಸ ಮಾಡೋರೆ, ಸರ್ಕಾರದ ಕೆಲಸ ಏನೂ ಇಲ್ಲ ಇಲ್ಲಿ, ಬರೀ ಗಿಂಬುಳಕ್ಕೆ ಮಾತ್ರ. ನೋಡಿ, ಒಂದು ಕಡೆ ಬೇರೆ ಮನೆ ಮಾಡಿಕೊಡ್ತೀನಿ, ಬ್ಯೂಟಿ ಪಾರ್ಲರ್ ಮಾಡಿಕೊಡ್ತೀನಿ, ಹಂಗ್ ಮಾಡಿಕೊಡ್ತೀನಿ ಅನ್ನುವಂಥ ಅಧಿಕಾರಿಗಳು ನಿಮಗೆ ಆದಾಯ ಆದ್ರೂ ಎಲ್ಲಿಂದ ಬರುತ್ತೆ ಸ್ವಾಮಿ? ಮೂಲ ಆದಾಯ ಏನು? ನಿಮಗೆ ಸಂಬಳ ಎಷ್ಟು? ಹಾಗಾದ್ರೆ ಸರ್ಕಾರಿ ಆಫೀಸರ್ ಆಗಿದ್ರೆ ಒಂದು ಕಡೆ ಮನೆ ಮಾಡಿಕೊಡೋದಕ್ಕೆ, ಬೇರೆ ಮನೆ ಮಾಡಿಕೊಡೋದಕ್ಕೆ ಒಂದಿಷ್ಟು ಎಲ್ಲವೂ ಕೂಡ ಬರುತ್ತೆ ಅಂತಂದ್ರೆ ಹಿಂಗೆ ಇರುವ ಸಂಸಾರವನ್ನೇ ನಡ್ಸ್ಕೋದಕ್ಕೆ ಬಹಳ ಕಷ್ಟ ಇದೆ ಇತ್ತೀಚಿನ ದಿನಗಳಲ್ಲಿ, ಗಮನಿಸ್ತಾ ಇದ್ದೀವಿ.
ಹೌದು
ಹೈಫೈ ದುನಿಯಾ ಕಣ್ರಿ ಇದು, ದುಬಾರಿ ದುನಿಯಾ. ಇದೇ ದುನಿಯಾದಲ್ಲಿ ಒಂದು ಹೆಂಡತಿನೇ ಸಾಕೋದು ಬಹಳ ಕಷ್ಟ ಇದೆ, ಇನ್ನು ಮತ್ತೊಂದು ಎಲ್ಲಿ ಸಾಕ್ತೀರಾ ಸ್ವಾಮಿ? ಹಾಗಾದ್ರೆ ಎಲ್ಲಾದ್ರೂ ಏನಾದ್ರೂ ಅಕ್ರಮವಾಗಿ ಭ್ರಷ್ಟಾಚಾರವಾಗಿ ಎಲ್ಲಾದ್ರೂ ಕೈ ಒಡ್ಡುವಂತ ಕೆಲಸ ಮಾಡ್ತಾ ಇದ್ದೀರಾ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತಲ್ವಾ ದೀಪಾ ಇಲ್ಲಿ?
ಹೌದು ಹೌದು ಆಬ್ವಿಯಸ್ಲಿ ಎಲ್ಲಾದ್ರೂ.
ಆಬ್ವಿಯಸ್ಲಿ ಮೂಡೇ ಮೂಡುತ್ತೆ.
ಹ್ಮ್ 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 ಹ್ಮ್
ನೋಡಿ, ನಾವು ನೋಡ್ತಾ ಹೋದಾಗ ನೋಡಿ, ನ್ಯಾಯ ಕೇಳಲು ಹೋದ ಯುವತಿಗೆ ಇದೆಂತ ಅನ್ಯಾಯ ಆಯ್ತಲ್ಲ ಸ್ವಾಮಿ, ಮುಂದಿನ ಕ್ರಮ ಏನು?
ಹ್ಮ್
ಇಲಾಖೆಯ ಮುಂದಿನ ಕ್ರಮ ಏನು?
ಯಾಕೆ ಹಿಂದೆಟ್ ಆಗ್ತಿದ್ದಾರೆ? ಯಾಕೆ ಮೀನಾಮೇಷವನ್ನು ಎಣಿಸ್ತಿದ್ದಾರೆ? ಯಾಕೆ ಗೃಹ ಸಚಿವರು ರಿಯಾಕ್ಟೇ ಮಾಡ್ತಾ ಇಲ್ಲ ಇದಕ್ಕೆ ಸಂಬಂಧಪಟ್ಟಂತೆ?
ಹ್ಮ್ ಮಾತಾಡೋದು ಇಲ್ಲ ಬಿಡಿ, ಮಾತಾಡಿದ್ರೆ ಏನ್ ಹೇಳ್ತಾರೆ?
ಹಾ, ಆಲ್ರೆಡಿ ನಾಲ್ಕು.